ಬೆಂಗಳೂರಿನ ಯಲಹಂಕದ ಉತ್ತನಹಳ್ಳಿಯಲ್ಲಿ ಒಬ್ಬರು ಪಾರಂಪರಿಕ ವೈದ್ಯರಿದ್ದಾರೆ. ಇವರು ಹಲವಾರು ವರ್ಷಗಳಿಂದ ಗಿಡಮೂಲಿಕೆಗಳ ಬಗ್ಗೆಯೇ ಅಧ್ಯಯನ ಮತ್ತು ಔಷಧಿಗಳನ್ನು ತಯಾರಿಸುತ್ತಾ ಅನೇಕ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ನೀಡುತ್ತಾ ಬರುತ್ತಿದ್ದಾರೆ. ಇವರ ಮೂಲ ಕೇರಳವಾದರೂ ಬೆಂಗಳೂರಿನಲ್ಲಿ ನೆಲೆಸಿರುವ ಇವರು ಕೇರಳ ಔಷಧಿ ವಿದ್ಯೆಗಳೊಂದಿಗೆ ಅನೇಕ ಪಾರಂಪರಿಕ ಚಿಕಿತ್ಸೆಗಳನ್ನು ನೀಡುತ್ತಾ ಬರುತ್ತಿದ್ದಾರೆ. ಮೂಲ ನೆಲೆ ಕೇರಳದಲ್ಲಿ ಅನೇಕ ಗಿಡಮೂಲಿಕೆಗಳನ್ನು ತರಲು ಹಲವು ಬಾರಿ ಕೇರಳಕ್ಕೂ ಹೋಗುತ್ತಾರಂತೆ. ಇವರ ತಂದೆ ತಾಯಿಯಿಂದ ಗಿಡಮೂಲಿಕೆಗಳು ಮತ್ತು ಔಷಧ ಪದ್ಧತಿಗಳನ್ನು, ಚಿಕಿತ್ಸಾ ವಿಧಾನಗಳನ್ನು ಕಲಿತು ಇಲ್ಲಿನ ಜನರಿಗೆ ಸೇವೆ ಸಲ್ಲಿಸುತ್ತಿದ್ದಾರಂತೆ. ಇವರು ಮುಖ್ಯವಾಗಿ ಲಕ್ವ ಅಥವಾ ಪಾರ್ಶ್ವವಾಯು, ಯಾವುದೇ ತರಹದ ಕ್ಯಾನ್ಸರ್, ಕ್ಯಾನ್ಸರ್ ಗಡ್ಡೆ, ವಾತರೋಗಗಳಾದ ಸಂಧಿವಾತ, ಮೂಳೆ ನೋವುಗಳು, ದೇಹದ ಇತರ ಯಾವುದೇ ಮೂಳೆಗಳಿಗೆ ಚಿಕಿತ್ಸೆ ಹಾಗೂ ಮಕ್ಕಳಾಗದಿದ್ದವರಿಗೆ ಗಿಡಮೂಲಿಕೆಗಳ ಔಷಧಿ, ಯಾವುದೇ ರೀತಿಯ ಚರ್ಮರೋಗ, ಸೋರಿಯಾಸಿಸ್ಗೂ ಉತ್ತಮ ರೀತಿಯ ಚಿಕಿತ್ಸೆ ಕೊಡುತ್ತಾರಂತೆ. ಇದಲ್ಲದೆ ಆಧುನಿಕ ಮೆಡಿಸನ್ನಲ್ಲಿ ಗುಣಮುಖವಾಗದೇ ಇರುವ ಕಾಯಿಲೆ ಮಯೋಸಿಟಿಸ್ ಕಾಯಿಲೆಗೂ ಚಿಕಿತ್ಸೆ ನೀಡುತ್ತಾರಂತೆ. ಇನ್ನು ಇತ್ತೀಚಿನ ಕೆಲ ವರ್ಷಗಳಲ್ಲಿ ಸಾಮಾನ್ಯ ರೋಗಗಳು ಎಂಬಂತಾಗಿರುವ ಮಧುಮೇಹ ಮತ್ತು ಬಿಪಿಗೂ ನಾಟಿ ಔಷಧ ಕೊಡುತ್ತಾರಂತೆ. ಇವರ ಬಳಿಗೆ ಚಿಕಿತ್ಸೆಗೆಂದು ಹೋದಾಗ ಕಟ್ಟುನಿಟ್ಟಿನ ಆಹಾರ ಕ್ರಮಗಳನ್ನು ಪಾಲಿಸಬೇಕಂತೆ. ಇದೇ ರೀತಿ ಮನೆಯ ಊಟ ಹೊರತುಪಡಿಸಿ ಹೊರಗಿನ ಆಹಾರಗಳನ್ನು ಯಾವುದೇ ಇರಲಿ ಸೇವಿಸುವುದನ್ನು ಒಪ್ಪುವುದಿಲ್ಲವಂತೆ. ಇವರ ಬಳಿಗೆ ಯಲಹಂಕದ ಸುತ್ತಮುತ್ತ ಜನರು ಹಾಗೂ ಹೊರ ರಾಜ್ಯಗಳಿಂದ ಬಂದು ಚಿಕಿತ್ಸೆ ಪಡೆಯುತ್ತಾರಂತೆ. ಹಾಗಾದರೆ ಇಷ್ಟೆಲ್ಲ ಹೇಳುತ್ತಿರುವ ಈ ನಾಟಿ ವೈದ್ಯರು ಯಾರು ಗೊತ್ತಾ? ಅದನ್ನು ಮುಂದೆ ತಿಳಿಸ್ತೀವಿ ನೋಡಿ. ಯಲಹಂಕದ ಬಳಿ ಇರುವ ಅಕ್ಕಯಮ್ಮನ ಬೆಟ್ಟದ ತಪ್ಪಲಿನಲ್ಲಿ ನೆಲೆಸಿರುವ ಈ naativaidya ತಾವು ನೀಡುವ ಚಿಕಿತ್ಸೆಗಳಿಗಾಗಿ ಬೆಟ್ಟದ ಸುತ್ತಲೂ ಇರುವ ಗಿಡಮೂಲಿಕೆಗಳನ್ನೇ ಆಶ್ರಯಿಸಿದ್ದಾರಂತೆ. ಇದೇ ರೀತಿ ಹುತ್ತನಹಳ್ಳಿಯಲ್ಲಿರುವ ಸುತ್ತಮುತ್ತಲ ಹೊಲ ಗದ್ದೆಗಳಲ್ಲಿ ಔಷಧಿ ಗಿಡಗಳನ್ನು ಬೆಳೆಸುತ್ತಿದ್ದಾರಂತೆ. ನೈಸರ್ಗಿಕವಾಗಿ ಸಿಗುವ ಮೂಲಿಕೆಗಳನ್ನು ಬಳಕೆ ಮಾಡುತ್ತಾ ಚಿಕಿತ್ಸೆ ನೀಡುವ ಇವರು ಕೇರಳ ಚಿಕಿತ್ಸಾ ವಿಧಾನಗಳನ್ನು ಅನುಸರಿಸುತ್ತಾರಂತೆ. ಯಲಹಂಕದಲ್ಲಿರುವ ಇಂಥ ಸರಳ ನಾಟಿ ವೈದ್ಯರು ಯಾರು ಎಂಬುದನ್ನು ತಿಳಿದುಕೊಳ್ಳಲು ನಮ್ಮ ayushtv ತಂಡ ಈ ಪಾರಂಪರಿಕ ವೈದ್ಯರನ್ನು ಹುಡುಕಿಕೊಂಡು ಯಲಹಂಕದ ಕಡೆಗೆ ಹೊರಟೆವು. ನಮಗೆ ಸಾಮಾನ್ಯ ಎಂಬಂತೆ ಸಿಟಿ ಟ್ರಾಫಿಕ್ನಲ್ಲೇ ಸಾಗಿದೆವು. ಮಾರ್ಗ ಮಧ್ಯೆ ಉತ್ತನಹಳ್ಳಿಯಲ್ಲಿನ ಅಕ್ಕಯಮ್ಮನ ಬೆಟ್ಟಕ್ಕೆ ಮತ್ತು ದೇವಿಗೆ ದೂರದಿಂದಲೇ ನಮಸ್ಕಾರ ಮಾಡಿ ಪ್ರಯಾಣ ಮುಂದುವರೆಸಿದೆವು. ಯಲಹಂಕದ ಮುಖ್ಯ ರಸ್ತೆಗಳು ದೊಡ್ಡದಾಗಿದ್ದರೂ ಯಲಹಂಕದ ಒಳಗೆ ಹೋಗುತ್ತಾ ಹೋಗುತ್ತಾ ಹಳ್ಳಿಯ ವಾತಾವರಣ ಕಂಡಿತು. ಇಲ್ಲಿನ ಜನರ ಜೀವನ ಹಳ್ಳಿಯ ಸೊಬಗಿನಷ್ಟೇ ಚೆನ್ನಾಗಿದೆ ಎನಿಸಿತು. ಕೊನೆಗೂ ಈ ಪಾರಂಪರಿಕ ವೈದ್ಯ ಇರುವ ಜಾಗಕ್ಕೆ ನಾವು ತಲುಪಿದೆವು. ಇಲ್ಲಿ ಕೆಲವೊಬ್ಬರು ಅನಾರೋಗ್ಯ ಪೀಡಿತರು ಇವರನ್ನು ಭೇಟಿ ಮಾಡಲು ಕಾಯುತ್ತಿದ್ದರು. ಈ ವ್ಯಕ್ತಿಯ ಹೆಸರು ರಾಮರಾಜು. ಇವರು ಕಳೆದ ಕೆಲ ತಿಂಗಳುಗಳ ಹಿಂದೆ ಪಾರ್ಶ್ವವಾಯುಗೆ ತುತ್ತಾಗಿದ್ದರಂತೆ. ಒಂದು ಕಡೆ ಸಂಪೂರ್ಣ ಸ್ವಾಧೀನ ಕಳೆದುಕೊಂಡ ಇವರಿಗೆ ಜೀವನವೇ ಬೇಡವೆಂದು ಎನಿಸಿತಂತೆ. ಪಾರ್ಶ್ವವಾಯು ಗುಣಮುಖ ಮಾಡಿಕೊಳ್ಳಲು ಇವರು ಕರ್ನಾಟಕ, ಆಂಧ್ರ ಪ್ರದೇಶದ ಪಲಮನೇರು ಮತ್ತಿತರ ಕಡೆಗಳಲ್ಲಿ ತೋರಿಸಬೇಕು ಎಂದು ಅಂದುಕೊಂಡಿದ್ದರಂತೆ. ಆದರೆ ಇಲ್ಲಿ ಚಿಕಿತ್ಸೆ ಪಡೆದುಕೊಂಡಿಲ್ಲ ಅವರು. ಯಾಕೆ ಗೊತ್ತಾ? ಅವರನ್ನೇ ಕೇಳೋಣ ಬನ್ನಿ.
ನನ್ನ ಹೆಸರು ರಾಮರಾಜು. ನನಗೆ ಪ್ಯಾರಾಲಿಸ್ ಆಗಿದೆ.
ರೈಟ್ ಸೈಡು ಕಾಲು ಕೈ ಎರಡಾಗಿದೆ. ಆಮೇಲೆ ಪಲಮನೇರು ಅಲ್ಲಿ ಇಲ್ಲಿ ಹೋಗ್ಬೇಕಂತಿದ್ರು. ಬಾಬುರಾಜ್ ಸರ್ ಬಂದರು. ಬಂದಿದ ಮೇಲೆ ರಾಮರಾಜ್ ಸರ್ ನೀವು ಹೆಂಗಿದ್ದೀರೋ ಅದೇ ರಾಮರಾಜ್ ಮಾಡ್ತೀನಿ ಅಂತ ಮಾಡಿಬಿಟ್ರು. ಒಂದು ತಿಂಗಳ ಒಳಗೆ ಕಂಪ್ಲೀಟ್ ಕ್ಲಿಯರ್ ಆಗಿದೆ. ನನಗೆ ಚೆನ್ನಾಗಿದೆ. ಇವಾಗ ಕಾಲು ನಡೀತೀನಿ, ಗಾಡಿ ಓಡಿಸ್ತೀನಿ, ಎಲ್ಲ ಆಗಿದೆ ಸರ್. ಫ್ರೆಂಡ್ಸು ತುಂಬ ಜನ, ಅವ್ರ ನಂಬರ್ಗಳಿಲ್ಲ, ಲಾಯರು, ಕ್ರಿಮಿನಲ್ ಲಾಯರು ಅವರೆಲ್ಲರೂ ಬಂದು ಎಲ್ಲ ತೋರಿಸ್ಕೊಂಡು ಕಳಿಸಿದ್ರು. ಎಲ್ಲ ತುಂಬ ಜನ ಬಂದಿದ್ದಾರೆ ಸರ್. ನನಗೆ ತುಂಬ ಒಂದು 20 ಜನ ಎಲ್ಲ ಬಂದು ತೋರಿಸ್ಕೊಂಡು ಎಲ್ಲರಿಗೂ ಓಕೆ ಆಗಿದೆ. ಎಲ್ಲರಿಗೂ ಕಂಪ್ಲೀಟು. ಅವಾಗ ಆವಾಗವಾಗ ಕೇಳ್ತಾ ಇರ್ತಾರೆ, ಡಾಕ್ಟ್ರ್ ಸರ್ ಡಾಕ್ಟ್ರ್ ಸರ್ ಅಂತಾರೆ. ನಮ್ಮ ಮನೆ ಮುಂದ್ಗಡೆನೇ ಇದ್ದಾರೆ ಅಂತ ಹೇಳ್ತಾ ಇರ್ತೀನಿ ನಾನು.
ಈ ವ್ಯಕ್ತಿಯ ಹೆಸರು ಮಂಜುನಾಥ್. ಇದೇ ಉತ್ತನಹಳ್ಳಿಯವರು. ಇವರಿಗೆ ಹಲವು ವರ್ಷಗಳಿಂದ ಶುಗರ್ ಮತ್ತು ಗ್ಯಾಸ್ಟ್ರಿಕ್ ಕಾಯಿಲೆ ಇತ್ತಂತೆ. ಇದರಿಂದ ತಮ್ಮದೇ ಊರಿನಲ್ಲಿರುವ ಈ ಪಾರಂಪರಿಕ ವೈದ್ಯರನ್ನು ಭೇಟಿ ಮಾಡಿ ಚಿಕಿತ್ಸೆ ಪಡೆದುಕೊಂಡು ಇಂದು ಆರಾಮಾಗಿ ಇದ್ದಾರಂತೆ.
ನಮ್ಮ ಹೆಸರು ಮಂಜುನಾಥ್ ಅಂತ, ಉತ್ನಳ್ಳಿ, ಯಲಹಂಕ, ಬೆಂಗಳೂರಿನವರು. ನಮಗೆ ಶುಗರ್ ಇತ್ತು, ಗ್ಯಾಸ್ಟ್ರಿಕ್ಕು ಇತ್ತು. ನಾನು ಆಚೆಗಡೆ ಡಾಕ್ಟ್ರುಗಳ ಹತ್ರ ತೋರಿಸ್ತಾ ಇದ್ದೆ. ಒಂದು 2 ವರ್ಷ ತನಕ ಇದಾಗಿ ಶುಗರಾಗಿ 4-5 ವರ್ಷ ಆಗಿತ್ತು. ಕಂಟ್ರೋಲ್ಗೆ ಬರ್ತಾಯಿಲ್ಲ, 300 ಮೇಲೇ ಇತ್ತು. ಆಮೇಲೆ ಗ್ಯಾಸ್ಟ್ರಿಕ್ ಇತ್ತು. ಇಲ್ಲಿ ಬಾಬುರಾಜು ಹತ್ರ ನಾವು ಬಂದ್ವಿ. ಬಂದಿದ್ದಾದಮೇಲೆ ಅವರು ಲೂಸ್ ಮೋಷನ್ ಮಾತ್ರೆ ಕೊಟ್ಟರು. ಫಸ್ಟು ಲೂಸ್ ಮೋಷನ್ ಒಂದು ದಿವಸ ಎಲ್ಲ ಮಾಡಿದಾದಮೇಲೆ ಔಷಧಿಗಳು ಕೊಟ್ಟರು. ಔಷಧಿಗಳು ಬೆಳಗ್ಗೆ ಸಾಯಂಕಾಲ ತಗೊಳ್ಳಿ ಅಂತ ಹೇಳಿದ್ರು. ಅವ್ರು ಏನು ಹೇಳಿದ್ರು ಹಾಗೆ ತಗೊಳ್ತಾ ಇದ್ವಿ. ಹಾಗೆ ಪಥ್ಯಗಳು ಹೇಳಿದರು. ಶುಗರಲ್ಲಿ ಬಿಳಿ ಆದಂಥ ಐಟಮ್ಗಳೇನು ತಿನ್ನಬೇಡ್ರಿ, ಸಕ್ಕರೆ, ಆಮೇಲೆ ಬಿಳಿ ಆಮ್ಯಾಕೆ ಭೂಮಿ ಒಳಗಿರೋಂಥ ಇವುಗಳನ್ನ ತಿನ್ನಬೇಡ್ರಿ, ಗೆಡ್ಡೆಗಳು ಅಂದರೆ ಆಲೂಗೆಡ್ಡೆ ಅಂಥವನ್ನೆಲ್ಲ ತಿನ್ನಬೇಡಿ ಅಂತ ಹೇಳಿದರು. ಎಲ್ಲ ತಿಂದಿದ್ದು ಅವೆಲ್ಲ ಪಥ್ಯ ಮಾಡಿದಾದಮೇಲೆ ನಮ್ದು ಇವಾಗ ನಾರ್ಮಲ್ ಶುಗರು ಬಂದಿದೆ, ಗ್ಯಾಸ್ಟ್ರಿಕ್ಕು ಕರೆಕ್ಟಾಗಿ ಬಂದಿದೆ. ಈಗ ಬಾಬುರಾವ್ಗೆ ನಾವು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇವೆ.
ಇನ್ನು ಈ ಹುಡುಗಿಯ ಹೆಸರು ಶ್ರೀಶಾ, ಉತ್ತನಹಳ್ಳಿಯವರು. ಈಕೆಗೆ ಹುಟ್ಟಿದಾಗಿನಿಂದಲೂ ವಿಚಿತ್ರವಾದ ಚರ್ಮ ಕಾಯಿಲೆ ಇತ್ತಂತೆ. ಇದನ್ನು ಹಲವು ಆಸ್ಪತ್ರೆಗಳು ಮತ್ತು ವೈದ್ಯರ ಬಳಿ ತೋರಿಸಿದರೂ ವಾಸಿಯಾಗದೆ ಚರ್ಮ ಕಾಯಿಲೆಯೊಂದಿಗೆ ಮಾನಸಿಕ ಕಾಯಿಲೆಯು ಹೆಚ್ಚಾಯಿತಂತೆ. ಇದರಿಂದ ಚಿಂತೆಗೀಡಾದ ಈ ಹುಡುಗಿಗೆ ಕೊನೆಗೂ ಪರಿಹಾರ ಸಿಕ್ಕಿತಂತೆ. ಅದು ಹೇಗೆ ಅಂತೀರಾ? ಇವರನ್ನೇ ಕೇಳೋಣ ಬನ್ನಿ.
ನನ್ನ ಹೆಸರು ಸಿರಿಶಾ ಅಂತ, ಉತ್ನಳ್ಳಿಯಲ್ಲಿರೋದು. ನನಗೆ ಸ್ಕಿನ್ ಪ್ರಾಬ್ಲಮ್ಸ್ ತುಂಬ ಇತ್ತು. ಅಂದರೆ ಉಳ್ಕಟ್ಟು ಥರ ಎಲ್ಲ ಸ್ಕಿನ್ ಸ್ಪೆಷಲಿಸ್ಟ್ ಹತ್ರ ಎಲ್ಲ ತೋರಿಸಿದ್ದೆ. ಬಟ್ ಅಷ್ಟೊಂದು ರಿಸಲ್ಟ್ ಏನು ಚೆನ್ನಾಗಿರಲಿಲ್ಲ. ಸೊ ನಾನು ಇಲ್ಲಿ ಆಯುರ್ವೇದಿಕ್ ಹತ್ರ ಬಂದೆ. ಡಾಕ್ಟ್ರು ಸಜೆಸ್ಟ್ ಮಾಡಿದ್ರು, ಆಯುರ್ವೇದಿಕ್ದೆಲ್ಲ ಕೊಟ್ಟರು. 2 ಟೈಪ್ಸ್ ಆಫ್ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದರು, ಬೆಳಗ್ಗೆ ಮತ್ತು ಸಾಯಂಕಾಲ ತಿನ್ನೋದಕ್ಕೆ. ಸೊ ಅದು ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ಮತ್ತು ಇವಾಗ ಪಥ್ಯ ಹೇಳಿದರು, ಏನು ನಾನ್ ವೆಜ್ಜು ಫಿಶ್ ಎಲ್ಲ ತಿನ್ನಬಾರ್ದು ಎಲ್ಲ ಹೇಳಿದರು. ಸೊ ನಾನು ಅದನ್ನು ಕಂಟಿನ್ಯೂ ಮಾಡ್ತಿದ್ದೆ. ಇವಾಗ ರಿಸಲ್ಟ್ ತುಂಬ ಚೆನ್ನಾಗಿ ಬರ್ತಿದೆ. ಎಲ್ಲ ನನಗೆ ಚಿಕ್ಕ ವಯಸ್ಸಿಂದನೂ ಇತ್ತು ಇದು, ಬಟ್ ಇವಾಗೆಲ್ಲ ಕ್ಯೂರ್ ಆಗ್ತಿದೆ. ಸೊ ನನ್ಗೆ ಖುಷಿ ಆಗ್ತಿದೆ ಎಲ್ಲ ಹೋಗ್ತಿರೋದಕ್ಕೆ.
ಹೀಗೆಯೇ ಇಲ್ಲಿಗೆ ನೂರಾರು ಮಂದಿ ಬಂದು ಚಿಕಿತ್ಸೆ ಪಡೆದು ಗುಣ ಹೊಂದಿದ್ದಾರೆ. ಇಲ್ಲೇ ನೆಲೆಸಿದ್ದ ಅನೇಕರು ಅನೇಕ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ಪಡೆದು ಹೊರದೇಶಗಳಲ್ಲೂ ಇದ್ದಾರಂತೆ. ವಿಶೇಷ ಏನೆಂದರೆ ಇವರಿಗೆ ಬೇಕಾಗುವ ಅನೇಕ ಗಿಡಮೂಲಿಕೆಗಳನ್ನು ತಮ್ಮ ಮನೆಯ ಸುತ್ತಮುತ್ತಲಿನ ಅಂಗಳದಲ್ಲಿ ಹಾಗೂ ಊರಿನ ತೋಟದಲ್ಲಿ ಬೆಳೆಸುತ್ತಿದ್ದಾರೆ. ಅಷ್ಟಾಗಿಯೂ ಕೆಲ ಅತಿ ಮುಖ್ಯ ಗಿಡಮೂಲಿಕೆಗಳನ್ನು ತರಲು ತಮ್ಮ ಮೂಲ ಸ್ಥಾನ ಕೇರಳಕ್ಕೂ ಹೋಗುತ್ತಾರಂತೆ. ಇವರು ತಮ್ಮ ಪಾರಂಪರಿಕ ವೈದ್ಯ ವೃತ್ತಿಯನ್ನು ತಮ್ಮ ತಾತ, ತಂದೆ ಹಾಗೂ ತಾಯಿಯಿಂದ ಕಲಿತು ಅದರ ಜೊತೆಗೆ ಪರ್ಯಾಯ ಔಷಧಿಗಳ ಬಗ್ಗೆಯೂ ಅಧ್ಯಯನ ನಡೆಸಿ ಪ್ರಮಾಣ ಪತ್ರವನ್ನು ಪಡೆದಿದ್ದಾರಂತೆ. ಹಾಗೆಯೇ ತಮ್ಮ ಪಾರಂಪರಿಕವಾಗಿ ಬಂದಿರುವ ವೈದ್ಯ ಪದ್ಧತಿಗಳನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಇವರು ಮುಖ್ಯವಾಗಿ ಲಕ್ವ ಅಥವಾ ಪಾರ್ಶ್ವವಾಯು, ಯಾವುದೇ ತರಹದ ಕ್ಯಾನ್ಸರ್, ಕ್ಯಾನ್ಸರ್ ಗಡ್ಡೆ, ವಾತ ರೋಗಗಳಾದ ಸಂಧಿವಾತ, ಮೂಳೆ ನೋವುಗಳು, ದೇಹದ ಇತರ ಮೂಳೆ ಚಿಕಿತ್ಸೆಗಳು, ಮಕ್ಕಳಾಗದಿದ್ದವರಿಗೆ ಗಿಡಮೂಲಿಕೆ ಔಷಧಿ, ಯಾವುದೇ ರೀತಿಯ ಚರ್ಮ ರೋಗ, ಮುಖ್ಯವಾಗಿ ಸೋರಿಯಾಸಿಸ್ಗೂ ಉತ್ತಮ ರೀತಿಯ ಚಿಕಿತ್ಸೆ ಕೊಡುತ್ತಾರಂತೆ. ಇದಲ್ಲದೆ ಮಯೋಸೈಟಿಸ್ ಕಾಯಿಲೆಗೂ ಚಿಕಿತ್ಸೆ ನೀಡುತ್ತಾರಂತೆ. ಇನ್ನು ಇತ್ತೀಚಿನ ಕೆಲ ವರ್ಷಗಳಲ್ಲಿ ಸಾಮಾನ್ಯ ಎಂಬಂತಾಗಿರುವ ಶುಗರ್ ಹಾಗೂ BP ಕೂಡ ನಾಟಿ ಔಷಧ ರೀತಿಯಲ್ಲೇ ಚಿಕಿತ್ಸೆ ಕೊಡ್ತಾರಂತೆ. ಇನ್ನು ಇಲ್ಲಿವರೆಗೂ ನಾವು ಮತ್ತು ಚಿಕಿತ್ಸೆ ಪಡೆದವರು ಹೇಳಿಕೊಂಡು ಬಂದಿರುವ ಈ ನಾಟಿ ವೈದ್ಯರು ಯಾರು ಗೊತ್ತಾ? ಇವರೇ ನೋಡಿ, ಬೆಂಗಳೂರು ನಗರದ ಯಲಹಂಕ ಬಳಿ ಇರುವ ಅಕ್ಕಯ್ಯಮ್ಮನ ಬೆಟ್ಟದ ಬಳಿಯ ಉತ್ತನಹಳ್ಳಿಯಲ್ಲಿ ನೆಲೆಸಿರುವ ಪಾರಂಪರಿಕ ವೈದ್ಯರಾದ ಬಾಬುರಾಜ್ ಅವರು.
ಮಾನ್ಯ ಮಿತ್ರಗಳೇ ನಮಸ್ಕಾರ. ನನ್ನ ಹೆಸರು ಬಾಬುರಾಜು, ಪಾರಂಪರಿಕ ವೈದ್ಯ. ಸೊ ನಾನು ಬೆಂಗಳೂರು ನಾರ್ತಲ್ಲಿ ಉತ್ತನಹಳ್ಳಿ ಗ್ರಾಮದಲ್ಲಿರೋದು ನಮ್ಮ ವೈದ್ಯಶಾಲೆ. ಸೊ ಸುಮಾರು 30 ವರ್ಷ, 31 ವರ್ಷದಿಂದ ನಾನು ತುಂಬ ಮಕ್ಕಳಿಗೆ ಬಂದು ಅರ್ಬುದ, ಲಕ್ವ, ಕಿಡ್ನಿ ಫೇಲು ಇಂಥ ಸಮಸ್ಯೆಗಳಿಗೆ ನಾನು ಗಿಡಮೂಲಿಗಳಿಂದ ಔಷಧಿ ಕೊಟ್ಟು ಅವರಿಗೆ ಪರಿಹಾರ ಕೊಡ್ತಾಯಿದ್ದೀವಿ, ಸಮಸ್ಯೆಗಳನ್ನ ದೂರ ಮಾಡಿ ಕೊಡ್ತಾಯಿದ್ವಿ. ಸೊ ಲಕ್ವ ಆಗಲಿ, ಅರ್ಬುದ ಆಗಲಿ, ಹಾಸ್ಪಿಟ್ಲೆಲ್ಲ ಹೋಗಿ ಸಮಸ್ಯೆಗಳಿಗೆ ಪರಿಹಾರ ಆಗೋದಿಲ್ಲ. ಸೊ ನಮ್ಮಲ್ಲಿ ಬಂದರೆ ನಾವು ಬಂದು ಅವ್ರದ್ದು ಜೀವನ ಶೈಲಿಯನ್ನು, ಆಹಾರ ಪ್ರಕ್ರಿಯೆಯನ್ನೆಲ್ಲ ಚೇಂಜ್ ಮಾಡಿ ಅವರಿಗೂ ಒಳ್ಳೆಯ ಊಟ ಇದನ್ನೆಲ್ಲ ಬಂದು ಅವರಿಗೆ ನಿರ್ದೇಶ ಮಾಡಿ ಔಷಧಿ ಸೇವೆ ಕೊಡ್ತಾಯಿದ್ದೀವಿ. ಸೊ ತುಂಬ ಜನಕ್ಕೆ ಬಂದು ಲಕ್ವ ಅಂದೆಲ್ಲ ತುಂಬ ಜನಕ್ಕೆ ರಿಸಲ್ಟ್ ಕೊಟ್ಟಿದ್ವಿ. ನಮ್ಮದು ಮೂಲ ಊರು ಬಂದು ಕರ್ನಾಟಕ ಕೇರಳ ಬೋರ್ಡ್ರು. ಸೊ ಬಂದು ನಮ್ಮ ಫ್ಯಾಮಿಲಿಯೆಲ್ಲ ಬಂದು ನಮ್ಮ ತಾತನ ಕಾಲದಿಂದ ಅವರು ಅಷ್ಟವೈದ್ಯರು, ನಮ್ಮ ಅಪ್ಪನ ವೈದ್ಯರು. ಆಮೇಲೆ ಬಂದು ನಮ್ಮ ಫ್ಯಾಮಿಲಿಯಲ್ಲಿ ಬಂದು ಕೇರಳದಲ್ಲಿ ಒಬ್ಬರು ನಮ್ಮ ಚಿಕ್ಕಮ್ಮ ಇದ್ದಾರೆ, ಅವರು ಕೇರಳ ಗೌರ್ಮೆಂಟ್ ಅವರಿಗೆ ಅವಾರ್ಡು ಕೂಡ ಕೊಟ್ಟಿದ್ದಾರೆ. ಪ್ರಮುಖ ವಿಷ ಚಿಕಿತ್ಸೆಗಾರಿ. ಇವನ್ ಒಂದು ಸರ್ಪ ಕಚ್ಚಿದ್ರೇನು ಕೂಡ ಅದು ಆಸ್ಪತ್ರೆಗೆ ಹೋಗಿಲ್ಲ ಅಂದ್ರೆ ಕೂಡ ಅವರು ಬಂದು ಅವರಿಂದ ಜೀವನ ಉಳಿಸೋಕ್ಕೆ ಅಷ್ಟು ಕೆಪಾಸಿಟಿ ಇರೋರು. ಸೊ ನಮ್ಮಲ್ಲಿ ಬಂದು ಕ್ಯಾನ್ಸರಿಂದೆಲ್ಲ ತುಂಬ ಜನ ಬರ್ತಾ ಇದ್ದಾರೆ. ಸೊ ಸಮಾಜಕ್ಕೆ ಬಂದು ಒಂದು ಸೇವೆ ಮಾಡಬೇಕು, ಸಾರ್ವಜನಿಕ ಸೇವೆ ಮಾಡಬೇಕು, ಒಂದು ಚಾಲೆಂಜಿಂಗ್ ಟ್ರೀಟ್ಮೆಂಟ್ ಕೊಡಬೇಕಂತ ಆಸೆಪಟ್ಟು ನಾನು ಬಂದು ಬೆಂಗಳೂರಲ್ಲಿ ಬಂದು ಸೇರಿ ಈಗ 30-35 ವರ್ಷ ಆಯಿತು. ಸೊ ಎಲ್ಲರಿಗೂ ಒಳ್ಳೆ ಸಮಸ್ಯೆಗಳಿಗೆ ಪರಿಹಾರ ಆಗ್ತಾ ಇದೆ.
ಸರಿ, ಆಗಲೇ ನೀವು ಹೇಳ್ತಾ ಇದ್ರಿ ಅರ್ಬುದಗೆ ನೀವು ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ.
ಹೌದು. ಹಾಂ ಸರ್, ಹೌದು ಸರ್. ಅರ್ಬುದ ಅಂತ ಹೇಳಿದ್ರೆ ಸರ್, ಅದೇ ಅರ್ಬುದ ಅಂತ ಹೇಳಿದ್ರೆ ಮಾಡರ್ನ್ ಮೆಡಿಸಿನ್ ಅದನ್ನು ಕರೆಯೋದು ಕ್ಯಾನ್ಸರ್ ಅಂತ ಹೇಳ್ತಾರೆ.
ಅರ್ಬುದ ಅಂದ್ರೆ ಏನು?
ಕ್ಯಾನ್ಸರ್ ಕಾಯಿಲೆ ಯಾರಿಗೂ ಒಬ್ರಿಗೂ ಬಂದೆ ಅಂತ ಹೇಳಿದ್ರೆ ಅವ್ರು ತುಂಬ ಭಯಪಡ್ತಾರೆ ಸರ್. ಫ್ಯಾಮಿಲಿ ಎಲ್ಲರೂ ಕ್ಯಾನ್ಸರ್ ಅಂತ ಹೇಳಿದ್ರೆ ಅದು ಕ್ಯಾನ್ಸರ್ ಸೆಲ್ಸ್ ಎಲ್ಲರದ ಮೈಯಲ್ಲಿದೆ ಸರ್. ನಾವು ಯಾಕೆ ಅದನ್ನು ಭಯಪಡಬೇಕು? ಮೈ ಕ್ಲೀನ್ ಆಗಬೇಕಾಗಿರೋದು ಔಷಧಿಗಳು ಅದಕ್ಕೆ ಕೊಡಬೇಕು, ಕರೆಕ್ಟ್ ಅಲ್ವಾ? ಮೈಯಲ್ಲಿ ಕ್ಯಾನ್ಸರ್ ಹೆಂಗೆ ಬರೋದು? ಅದು ಬಂದು ನಮ್ಮ ಆಹಾರದಿಂದ ಬರೋದು. ನಮ್ಮ 90% ಆಹಾರದಲ್ಲಿ, ಆಮೇಲೆ ನಮ್ಮ ಜೀವನ ಶೈಲಿ, ನಮ್ಮ ಪೊಲ್ಯೂಷನ್, ನಮ್ಮ ನೀರು, ಬಾಕಿ 10%, 10% ಹತ್ತಿರ. ಸೊ 100ಕ್ಕೆ 90 ಭಾಗನ ಒಳ್ಳೆ ಆಹಾರಗಳು. ಎಷ್ಟು ನಮಗೆ ಈಗ ನಾವು ಹೋಟೆಲ್ ಹೋಗಿ ಊಟ ಮಾಡ್ತಾರೆ, ಅಲ್ಲಿ ಅನ್ನದಲ್ಲಿ ಸೋಡೆ ಹಾಕ್ತಾರೆ, ಟೇಸ್ಟಿಂಗ್ ಪೌಡರ್ ಹಾಕ್ತಾರೆ, ಕಲರ್ಗಳು ಹಾಕ್ತಾರೆ. ಇದೇನಾಗುತ್ತೆ, ನಮ್ಮ ಒಳಗೆ ಒಂದು ಪರಮಾತ್ಮ ಇದೆ, ಆಂಟಿಬಾಡೀಸ್ ಅಂತ. ಅದು ರಿಯಾಕ್ಟ್ ಮಾಡೋಕೆ ಆ ಕೆಮಿಕಲ್ನ ಬಂದು ಆಚೆ ತಳ್ಳಕ್ಕೆ ನೋಡಿ ಅದೇ ಗಡ್ಡೆಯಾಗಿ ಪರಿಣಾಮ ಮಾಡೋದು. ಆ ಗಡ್ಡೆನ ನಾವು ಆಸ್ಪತ್ರೆಗೆ ಹೋದ್ರೆ ಚುಚ್ಚಿಬಿಟ್ಟು FNAC, fine needle aspiration cytology check ಮಾಡಿ ಇದು ಕ್ಯಾನ್ಸರ್ ಆಯ್ತಾ, ಕ್ಯಾನ್ಸರ್ ಆದರೆ ಆಮೇಲೆ ಅದು ಕ್ಯಾನ್ಸರ್ದ ಪ್ರೊಸೀಜರ್. ಸೊ ನಾವು ಗಿಡಮೂಲಿಗಳನ್ನ ತುಂಬ ಜನಕ್ಕೆ, ಸುಮಾರು ಸಾವಿರಾರು ಜನಕ್ಕೆ ನಾನು ಕ್ಯಾನ್ಸರ್ ಗಡ್ಡೆಗಳಿಗೆ ನಾನು ಕ್ಯೂರ್ ಮಾಡಿ, ಈಗ ನಮ್ಮ ಮನೆಯವರಿಗೂ ಕೂಡ ಬ್ರೆಸ್ಟಲ್ಲಿ ಮಲ್ಟಿಪಲ್ ಸಿಸ್ಟ್ ಇತ್ತು. ಆಮೇಲೆ ಇದು ಹೋಗ್ತಾ ಹೋಗ್ತಾ ಕ್ಯಾನ್ಸರ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಆ ರಿಪೋರ್ಟ್ಸ್ ಎಲ್ಲ ನಮ್ಮ ಅಂಗಡಿಯಲ್ಲಿ ಮಡಗಿದ್ದೀವಿ, ನಾನು ತೋರಿಸ್ತೀನಿ. ಸುಮಾರು ಜನಕ್ಕೆ ನಾನು ಅಚೀವ್ಮೆಂಟ್ ಕೊಟ್ಟಿದ್ದೀನಿ. ಬಟ್ ನಮ್ಮ ಸಣ್ಣ ವೈದ್ಯರು ನಮ್ಮನ್ನ ಯಾರು ಕಣ್ಣಲ್ಲಿ ಕಾಣೋದಿಲ್ಲ. ಯಾಕೆಂದರೆ ಎಲ್ಲರಿಗೂ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತದಲ್ಲ. ಆ್ಯಕ್ಚುಲಿ ಹಳೆ ಕಾಲದಲ್ಲಿ ಕ್ಯಾನ್ಸರ್ಗಳು ಬಂದು ಯಾರಿಗೋ ಒಬ್ರಿಗೂ ಬರೋದು, ಒಂದು 40 ವರ್ಷ ಹಿಂದೆ ಊರಲ್ಲಿ ಯಾರಿಗೋ ಒಬ್ರಿಗೂ ಬರೋದು. ಈಗ ಮನೆ ಮನೆಗೆ ಗಡ್ಡೆಗಳು, ಸಿಸ್ಟು, ಹೆಣ್ಮಕ್ಳಿಗೆ ಈ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು, ಹೊರಗಡೆ ತಿನ್ನೋದ ಮಕ್ಕಳಿಗೆಲ್ಲ ಬಂದು PCODಗಳಾಗಿದೆ. PCOD ಅದೇ ನೀರುಗುಳ್ಳೆ ಬರೋದು, ಗಡ್ಡೆ ಯೂಟ್ರಸಲ್ಲಿ ಗಡ್ಡೆ ಬರೋದು, ಮದುವೆ ಹಾಕ್ತಾರೆ ಅವರು ದೊಡ್ಡದ, ಆಮೇಲೆ ಮಕ್ಕಳು ಹುಟ್ಟಲ್ಲ, ಆಮೇಲೆ ಸ್ಕ್ಯಾನ್ ಮಾಡಿ ನೋಡೋ ಇಂಥ ಸಮಸ್ಯೆಗಳು ಕಾಣಿಸ್ತದೆ. ಚಿಕ್ಕ ವಯಸ್ಸಲ್ಲಿ ಗೊತ್ತಾಗೋದಿಲ್ಲ, ಒಂದು 40 ವರ್ಷ ತಾಂಡವ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಆಗುತ್ತೆ. ಹಾಗೆಲ್ಲ ನಮಗೆ ಡಯಾಬಿಟಿಕ್ ಬರುತ್ತೆ, ರಕ್ತ ಸಮ್ಮರ್ದ, ಬ್ಲಡ್ ಪ್ರೆಷರ್ ಬರುತ್ತೆ, ರೋಗಗಳು ಶುರು ಆಗ್ತಾ ಇರ್ತದೆ. ಎಲ್ಲ ಹೊಟ್ಟೆಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಹೊಟ್ಟೆನ ಚೆನ್ನಾಗಿ ನೋಡ್ಕೊಬೇಕು. ಆಮೇಲೆ ನಮ್ಮ ಮೈಯಲ್ಲಿ ಬಂದು bio electric system, bio chemical system, ಎರಡು ಪ್ರಕ್ರಿಯೆಗಳಿದೆ. ಬಯೋ ನಾಡಿ ನರವುಗಳ ಸಿಸ್ಟಮ್ ಬ್ರೈನೆಲ್ಲ ಬಂದು ಬಯೋ ಎಲೆಕ್ಟ್ರಿಕ್ ಸಿಸ್ಟಮ್, ತಿನ್ನೋದು ಜೀರ್ಣ ಆಗೋದು ಅದೆಲ್ಲ ಬಂದು ಬಯೋಕೆಮಿಕ್ ಸಿಸ್ಟಮ್, ಎರಡು ಕ್ಲೀನ್ ಆಗ್ತಾ ಇರಬೇಕು. ಆಮೇಲೆ ನೀರಂತ ಔಷಧ ಥರ. ಈಗ ನಾನು ನೋಡ್ತಾ ಇದ್ದೀನಿ, ಸುಮಾರು ನನಗೆ ಬಂದು ಈ MNC ಕಂಪನಿಗಳಲ್ಲೂ IT company ರಾತ್ರಿ ಅಮೆರಿಕನ್ ಶಿಪ್ಲಲ್ಲಿ ಕೆಲಸ ಮಾಡ್ತಾರೆ ಹೆಣ್ಮಕ್ಳು. ಅವರು ಬಂದು ಸ್ಯಾಲರಿ ನೋಡಿದರೆ ಹೈ ಸ್ಯಾಲರಿ ಇರ್ತದೆ. ಅವರು ಓವರ್ ನೈಟು ಅಮೆರಿಕನ್ ಶಿಪ್ಲಲ್ಲಿ ಕೆಲಸ ಮಾಡುವಾಗ ನೈಟಲ್ಲಿ ಕೆಲಸ ಮಾಡೋದು. ಸೊ ಅವರಿಗೆ ನೈಟಲ್ಲಿ ಹೊಟ್ಟೆ ಹಸಿವು ಆಗ್ತಾ ಇರ್ತದೆ, ಅವ್ರು ಕಾಲ್ ಮಾಡ್ತಾರೆ. ಅವರು 2 ನಿಮಿಷದಲ್ಲಿ ಅವ್ರದ್ದು ಟೇಬಲ್ ಮೇಲೆ ಬಂದು pizza, burger, fast food, junk food ಏನು ಬೇಕಾದ್ರೆ ಅವ್ರ ಮುಂದೆ ಇರ್ತದೆ. ಇದೆಲ್ಲ ತಿಂದು 2-3 ವರ್ಷ ಆಗೋದಕ್ಕೆ ಅವರಿಗೆ ಏನೇನೋ ಮಲ್ಟಿಪಲ್ ಕಂಜೆಕ್ಷನ್ ಸ್ಟಾರ್ಟ್ ಆಗುತ್ತೆ, ಏನೇನೋ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಲೇಡೀಸ್ ಅಂದರೆ ಅವರಿಗೆ ರಜೆಗಳದ ಸಮಸ್ಯೆ, ಇಂಥದ್ದೆಲ್ಲ ಹಾಗೆ ಅವ್ರಿಗೆ ತುಂಬ ಸಮಸ್ಯೆಗಳು ಪರಿಹಾರನೇ ಇರೋದಿಲ್ಲ.
ಸೊ ಮೇನ್ ಬಂದು ಊಟ ತಿಂಡಿಗಳೇ ನಾನು ಹೇಳ್ತಾ ಇರೋದು. ನಮಗೆ ಬೇಡ, ನಮ್ಮ ಭಾರತದಲ್ಲಿ ಇರೋದು ನಮ್ಮ ರಾಗಿ, ಅನ್ನ, ಸಿರಿಧಾನ್ಯಗಳು ಎಲ್ಲ ಏನಿದೆ ಆದಷ್ಟು ನಮ್ಮ ಊಟದಲ್ಲಿ ನಮ್ಮ ದೇಶಿ ಫುಡ್ಡನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದರೆ ನಮ್ಗೆ ಇಷ್ಟೊಂದು ರೋಗಗಳು ಬರ್ತಾ ಇಲ್ಲ. ಯಾವಾಗ ನಾವು ವಿದೇಶಿ ಫುಡ್ಗಳನ್ನ ನಾವು ತಂದು ತಿನ್ನೋಕ್ಕೆ ಶುರುವಾಯಿತು, ನಮ್ಮ ಆಸ್ಪತ್ರೆಗಳು ಒಂದೊಂದು ಕಿಲೋಮೀಟ್ರಿಗೂ ಕ್ಯಾನ್ಸರ್ ಆಸ್ಪತ್ರೆಗಳು ಶುರುವಾಗಿದೆ.
ನಿಜ ನಿಜ ಸರ್.
ಹಾಂ ಸರ್.